ಮಿಥ್ಯೆಯ ಭಂಡರ ಏನೆಂಬೆನಯ್ಯ ಕಲಿದೇವರ ದೇವ, ಕಲಿದೇವರ ದೇವ. ಲಿಂಗವಿಲ್ಲದ ಗುರುವಿಂಗೆ, ಲಿಂಗವಿಲ್ಲದ ಗುರುವಿಂಗೆ, ಲಿಂಗವಿಲ್ಲದ ಶಿಷ್ಯನಾಗಬೇಕು, ಲಿಂಗವಿಲ್ಲದ ಶಿಷ್ಯನಾಗಬೇಕು, ಲಿಂಗವಿಲ್ಲದ ಗುರುವಿಗೆ.
ಏ ಸೌಂಡ್ ಸೌಂಡ್ ಸೌಂಡು ಸೌಂಡ್
ಶೃಂಗಾರಕ್ಕೆ ಮರೆಯದ, ಶೃಂಗಾರಕ್ಕೆ ಮರೆಯದ ಭಕ್ತಿಯಾಗಬೇಕು, ಭಕ್ತಿಯಾಗಬೇಕು, ಭಕ್ತಿಯಾಗಬೇಕು. ಲಿಂಗವಿಲ್ಲದ ಗುರುವಿಗೆ, ಲಿಂಗವಿಲ್ಲದ ಗುರುವಿಗೆ, ಲಿಂಗವಿಲ್ಲದ ಶಿಷ್ಯನಾಗಬೇಕು, ಲಿಂಗವಿಲ್ಲದ ಶಿಷ್ಯನಾಗಬೇಕು. ಇಂತಪ್ಪ ಗುರು ಪ್ರಸಾದವನರಿಯದೆ, ಇಂತಪ್ಪ ಗುರು ಪ್ರಸಾದವನರಿಯದೆ, ಕಂಡ ಕಂಡವರಿಗೆ ಕೈಯ ನೋಡಿ, ಇಂತಪ್ಪ ಗುರು ಪ್ರಸಾದವನರಿಯದೆ, ಕಂಡ ಕಂಡವರಿಗೆ ಕೈಯ ನೊಡ್ಡಿ, ಪ್ರಸಾದವನ್ನು ಕೊಂಬ, ಪ್ರಸಾದವನ್ನು ಕೊಂಬ, ಮಿಥ್ಯೆಯ ಭಂಡರನೇನೆಂಬೆನಯ್ಯ, ಮಿಥ್ಯೆಯ ಭಂಡರ ಏನೆಂಬೆನಯ್ಯ, ಕಲಿದೇವರ ದೇವ, ಕಲಿದೇವರ ದೇವ. ಲಿಂಗವಿಲ್ಲದ ಗುರುವಿಂಗೆ, ಲಿಂಗವಿಲ್ಲದ ಗುರುವಿಂಗೆ, ಲಿಂಗವಿಲ್ಲದ ಶಿಷ್ಯನಾಗಬೇಕು, ಆಗಬೇಕು. ಲಿಂಗವಿಲ್ಲದ ಶಿಷ್ಯನಾಗಬೇಕು, ಲಿಂಗವಿಲ್ಲದ ಶಿಷ್ಯನಾಗಬೇಕು. ವಿದ್ಯೆಯ ಭಂಡರ ಏನೆಂದೆನೆಯ ಕಲಿದೇವರ ದೇವ, ಕಲಿದೇವರ ದೇವ. ಲಿಂಗವಿಲ್ಲದ ಗುರುವಿಗೆ, ಲಿಂಗವಿಲ್ಲದ ಗುರುವಿಗೆ, ಲಿಂಗವಿಲ್ಲದ ಶಿಷ್ಯನಾಗಬೇಕು, ಲಿಂಗವಿಲ್ಲದ ಶಿಷ್ಯನಾಗಬೇಕು, ಲಿಂಗವಿಲ್ಲದ ಗುರುವಿಗೆ.
ಏ ಸೌಂಡ್ ಸೌಂಡ್ ಸೌಂಡು ಸೌಂಡ್
ಶೃಂಗಾರಕ್ಕೆ ಮರೆಯದ, ಶೃಂಗಾರಕ್ಕೆ ಮರೆಯದ ಭಕ್ತಿಯಾಗಬೇಕು, ಭಕ್ತಿಯಾಗಬೇಕು, ಭಕ್ತಿಯಾಗಬೇಕು. ಲಿಂಗವಿಲ್ಲದ ಗುರುವಿಗೆ, ಲಿಂಗವಿಲ್ಲದ ಗುರುವಿಗೆ, ಲಿಂಗವಿಲ್ಲದ ಶಿಷ್ಯನಾಗಬೇಕು, ಲಿಂಗವಿಲ್ಲದ ಶಿಷ್ಯನಾಗಬೇಕು. ಇಂತಪ್ಪ ಗುರು ಪ್ರಸಾದವನರಿಯದೆ, ಇಂತಪ್ಪ ಗುರು ಪ್ರಸಾದವನರಿಯದೆ, ಕಂಡ ಕಂಡವರಿಗೆ ಕೈಯ ನೀಡಿ, ಇಂತಪ್ಪ ಗುರು ಪ್ರಸಾದವನರಿಯದೆ, ಕಂಡ ಕಂಡವರಿಗೆ.
ಬಸವಯುಗ, ವಚನಯುಗ, ಶರಣಯುಗ ಎಂದೇ ಕರೆಯುತ್ತಿದ್ದರು. ಸಾವಿರಾರು ವರ್ಷಗಳ ಬಂದು ಜಾತೀಯತೆ, ಅಸ್ಪೃಶ್ಯತೆ ಮತ್ತು ಭೇದ ಭಾವವನ್ನು ಹೋಗಲಾಡಿಸಲು, ಸಾಮಾಜಿಕ ನ್ಯಾಯವನ್ನು ಒದಗಿಸಲು ಹೊರಟವರು ನಮ್ಮ ಮಡಿವಾಳ ಮಾಚಿದೇವರು ಎಂದು ಹೇಳಬಹುದು. ಸಮಾಜವನ್ನು ತಿದ್ದುವ ಕೆಲಸ ಮಾಡಲು ಅನೇಕ ವಚನಗಳನ್ನು ರಚಿಸಿದರು. ಪರಿಶುದ್ಧ ಕಾಯಕವನ್ನೇ ಪ್ರಸಿದ್ಧರಾಗಿದ್ದರು.
ಅವರು ದಿನ ದಲಿತರ ವರ್ಗದವರಿಗೆ ಎಲ್ಲರನ್ನು ಸಮಾನವಾಗಿ ನೋಡುತ್ತಿದ್ದರು. ಶರಣು ನಾನು ಹೆಚ್ಚಿಗೆ ಇಚ್ಛೆ ವೇದಿಕೆ ಮೇಲೆ ಇದ್ದಂಥ ಡಾಕ್ಟರ್ ಶ್ರೀ ರೇವಣಸಿದ್ಧ ಶಿವಾಚಾರ್ಯ ಪಾದಕ್ಕೆ ನಮಸ್ಕರಿಸಿ, ಶ್ರೀನಿವಾಸ ಸರ್ಗೆ ಪೂಜ್ಯ ಪಾದಗಳಿಗೆ ನಮಸ್ಕರಿಸಿ, ಕಲಬುರಗಿ ವಿಶ್ವವಿದ್ಯಾಲಯ ನಿವೃತ್ತರಾದ ಕುಲಪತಿಗಳು ದಯಾನಂದ್ ಅಗಸರವರೇ, ಜಿಲ್ಲಾ ಅಧ್ಯಕ್ಷರಾದ ಮಲ್ಲಣ್ಣ ಮಡಿವಾಳ ಅವರೇ, ನಾ ನಾ ವಿಶೇಷ ಉಪಸ್ಥಿತರಾಗಿ ಬಂದಂಥ ಅಶೋಕ್ ಗುರುಜಿಯವರೇ, ನಗರ ಅಭಿವೃದ್ಧಿ ಅಧಿಕಾರಿಗಳಾದ ಶರಣಪ್ಪ ಮಡಿವಾಳ ಅವರೇ ಮತ್ತು ತಹಸೀಲ್ದಾರರಾದ ಪಂಚಾಯರವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರು ದತ್ತಪ್ಪ ಸಾವೂರವರೇ ಹಾಗೂ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಬಾಂಧವರಿಗೆ ನಾನು ನನಗೆ ತಿಳಿದಷ್ಟು ನಾನು ಹೇಳಿದ್ದೇನೆ ಮಡಿವಾಳ ಮಾಚಿದೇವರ ಜಯಂತಿ ವಿಚಾರವಾಗಿ. ಮುಂದೆ ಮತ್ತೆ ಇಲ್ಲಿ ಬಂದಂಥ ಸ್ಪೀಕರ್ ಅವರು ಸರಿಯಾಗಿ ಹೇಳ್ತಾರೆ, ಕೇಳೋಣ.
ನಾನು ರವಿಕುಮಾರ್ ಶಹಾಪುರ್ಕರ್. ಇವತ್ತಿನ ದಿನ ನಮ್ಮ ಇಲ್ಲಿ ಕಲಬುರಗಿ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ವಚನ ಸಾಹಿತ್ಯ ಸಂರಕ್ಷಕ ಮಡಿವಾಳ ಮಾಚಿದೇವರ ಎಂಟುನೂರ ತೊಂಬತ್ತೆಂಟನೇ ಜಯಂತಿಯ ಅಂಗವಾಗಿ ಇವತ್ತಿನ ದಿನ ಅತ್ಯಂತ ಭವ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮ ಕಲಬುರಗಿ ನಗರದ ಎಸ್ ಎಂ ಪಂಡಿತ್ ರಂಗಮಂಟಪದಲ್ಲಿ ಹಂಚ್ಕೊ ಎಚ್ ಎಸ್ ಎಂ ಪಂಡಿತ ರಂಗಮಂಟಪದಲ್ಲಿ ಆಯೋಜಿಸಲಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಅದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆ ಹತ್ತು ಗಂಟೆಗೆ ನಗರೇಶ್ವರ ಶಾಲೆಯಿಂದ ಭವ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ವೀರಗಂಟಿ ಮಡಿವಾಳ ಮಾಚಿದೇವರ ಭಾವಚಿತ್ರವನ್ನು ಅದ್ಧೂರಿಯಾಗಿ ಚಾಲನೆ ನೀಡುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು. ಅಲ್ಲಿಂದ ಸಮಾಜದ ಜಿಲ್ಲೆಯಾದ್ಯಂತ ಇರತಕ್ಕಂಥ ಎಲ್ಲ ಮಹಿಳೆಯರು ಮಹನೀಯರು ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂತಹ ಕುಂಭ ಮತ್ತು ಕಳಸದ ಮೆರವಣಿಗೆಯ ಮೂಲಕ ತಾಯಂದಿರು, ಸಮಾಜದ ಎಲ್ಲ ತಾಯಂದಿರು ಅಕ್ಕ ತಂಗಿಯರಲ್ಲಿ ಪಾಲ್ಗೊಂಡು ಒಂದು ಭವ್ಯವಾಗಿರ್ತಕ್ಕಂಥ ಒಂದು ಮೆರವಣಿಗೆಯನ್ನು ನಗರೇಶ್ವರ ಶಾಲೆಯಿಂದ ಪ್ರಾರಂಭವಾಗಿ ಗಂಜ್ ಮೂಲಕ, ಚೌಕ ಮೂಲಕ, ಕಿರಾಣ ಬಜಾರ್ ಮೂಲಕ, ಜಗತ್ತು ವೃತ್ತದ ಮೂಲಕ ಈಗ ತಾನೇ ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಭವ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯರು ಆಗಿರ್ತಕ್ಕಂತಹ ಷಡಸ್ಥಳ ಬ್ರಹ್ಮಿ ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯರು, ಪೂಜ್ಯ ಪೀಠಾಧಿಪತಿಗಳು ಶ್ರೀ ಚಿನ್ನದ ಕಂತಿ ಚಿಕ್ಕವೀರೇಶ್ವರ ಸಂಸ್ಥಾನ ಮಠ ಶ್ರೀನಿವಾಸ ಸಡಗೆ ತಾಸುಲ್ತಾನ್ಪುರ ಮತ್ತು ಕುರುಕೋಟದ ಪೂಜ್ಯರು ವಹಿಸಿಕೊಂಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಿಕ್ಷಣ ಪ್ರೇಮಿಗಳು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರು ಆಗಿರ್ತಕ್ಕಂಥ ಜಯಂತಿ ಉತ್ಸವದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಲ್ಯಾಣ ಮಡಿವಾಳ ಸರ್ ಅವರು ವಹಿಸಿಕೊಂಡಿದ್ದಾರೆ. ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಕೋಟ್ನೂರವರು ಹಾಗೂ ಈ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಅಶೋಕ್ ಗುರುಜಿಯವರು ಕೂಡ ಇದರಲ್ಲಿ ಆಗಮಿಸಿರ್ತಕ್ಕಂಥ ಮತ್ತು ಜಿಲ್ಲಾ ಆಡಳಿತದಿಂದ ಆಗಿ ಪ್ರಾರಂಭವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಭವ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಡೀ ನಮ್ಮ ಜನಾಂಗದವರ ಒಂದು ಅತ್ಯಂತ ಖುಷಿಯಿಂದ ಕುಣಿದು ಕುಪ್ಪಳಿಸಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಇಡೀ ನಮ್ಮ ವರ್ಷಕ್ಕೆ ಒಂದು ಸಾರಿ ಆಚರಣೆ ಮಾಡ್ತಕ್ಕಂಥ ನಮ್ಮ ಕುಲಗುರು ವಚನ ಸಾಹಿತ್ಯ ಸಂರಕ್ಷಕ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಅತ್ಯಂತ ಅದ್ಧೂರಿಯಾಗಿ ಒಂದು ಮಾಡಿತು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲ ತಾಯಂದಿರು, ಅಕ್ಕ ತಂಗಿಯರು, ಸಹೋದರರು, ಸಮಾಜದ ಬಂಧುಗಳು, ಹಿರಿಯರು, ಮುಖಂಡರು, ವಿಶೇಷವಾಗಿ ಕಾರ್ಯಕ್ರಮಕ್ಕೆ ನಮ್ಮ ಗುಲ್ಬರ್ಗ ದಕ್ಷಿಣ ಮತಕ್ಷೇತ್ರದ ಮಾಜಿ ಎಮ್ ಎಲ್ ಸಾಹೇಬರಾಗಿರ್ತಕ್ಕಂಥ ಕೆ ಕೆ ಆರ್ ಡಿ ಬಿಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಪ್ಪುಗೌಡರು ಚಾಲನೆ ನೀಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಕುಂಭ ಕಳಸಕ್ಕೆ ಚಾಲನೆಯನ್ನು ಸಹೋದರಿ ಜಯಶ್ರೀ ಶ್ರೀಮತಿ ಜಯಶ್ರೀ ಬಸವರಾಜ ಮತ್ತಿಮೂಡ್ ಅಕ್ಕನವರು ಚಾಲನೆ ನೀಡಿರ್ತಕ್ಕಂಥದ್ದು. ಈಗ ವೇದಿಕೆಯ ಮೇಲೆ ಜಿಲ್ಲಾಡಳಿತ ಪರವಾಗಿ ವಿಧಾನ ಪರಿಷತ್ ಸದಸ್ಯರು ಆಗಿರ್ತಕ್ಕಂಥ ಬಿ ಜಿ ಪಾಟೀಲ್ ಸಾಹೇಬರು ಬಂದಿದ್ದಾರೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಎಲ್ಲ ಮಹನೀಯರು ಮತ್ತು ಜಿಲ್ಲಾಡಳಿತದಿಂದ ಅಧಿಕಾರಿಗಳು ಭಾಗವಹಿಸಿರ್ತಕ್ಕಂಥದ್ದು, ನಮ್ಮ ಸಮಾಜದ ಎಲ್ಲ ಬಂಧುಗಳು ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದ ಅರ್ಪಿಸ್ತಾ ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ನನ್ನ ಹೆಸರು ರವಿಕುಮಾರ್ ಶಾಪುರ್ಕರ್. ಶ್ರೀ ಚಂದ್ರಶೇಖರ್.
ಚಂದ್ರಶೇಖರ್ ಮಡಿವಾಳ.
ಎಲ್ಲರಿಗೂ ಸದ್ಗುರು ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳು. ಇವತ್ತಿನ ದಿನ ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾಡಳಿತ ವತಿಯಿಂದ, ಕನ್ನಡ ಮತ್ತು ಸಂಸ್ಕೃತಿ ವತಿಯಿಂದ ಮತ್ತು ಜಿಲ್ಲಾ ಮಡಿವಾಳರ ಸಂಘದ ಎಲ್ಲ ಸಂಘ ಸಂಸ್ಥೆಗಳಿಂದ ಜಂಟಿಯಾಗಿ ಸದ್ಗುರು ಮಡಿವಾಳ ಮಾಚಿದೇವರ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದೇವೆ. ನಮ್ಮ ಮಡಿವಾಳ ಮಾಚಿದೇವರು ಹನ್ನೆರಡನೇ ಶತಮಾನದಲ್ಲಿ ಯಾವ ನಮ್ಮ ಜಗದ್ಗುರು ಅಣ್ಣ ಬಸವಣ್ಣನವರು ಸ್ಥಾಪಿಸಿದಂಥ ಅನುಭವ ಮಂಟಪದಲ್ಲಿ ಒಬ್ಬ ಕಾಯಕ ಶರಣನಾಗಿ ತಮ್ಮ ಮೂಲಕ ಮೂಲ ಕಾಯಕವನ್ನೇ ಆಚರಣೆಯಲ್ಲಿಟ್ಟುಕೊಂಡು ಬಸವಣ್ಣವರು ಹಾಕಿಕೊಟ್ಟಂಥ ಧರ್ಮದ ಹಾದಿಯಲ್ಲಿ ನಡೆದು ಅವರು ಸ್ವತಃ ವಚನಗಳನ್ನು ರಚನೆ ಮಾಡಿ, ಅವು ಎಂಥ ವಚನಗಳು ಅಂತಂದರೆ ಇವತ್ತಿನ ದಿನ ಎಲ್ಲ ಸಮಾಜದವರಿಗೂ ಕಣ್ಣು ತೆರೆಸುವಂಥ ವಚನಗಳು. ಅವರು ಕಾಯಕದಿಂದಲೇ ಅವರು ಕಾಯಕದಿಂದಲೇ ಶ್ರೇಷ್ಠತ್ವವನ್ನು ಪಡೆದಂಥವರು. ಅನುಭವ ಮಂಟಪದಲ್ಲಿ ಅಣ್ಣ ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ, ಎನ್ನ ಎನ್ನ ಮನವ ಸುದ್ದಿ ಮಾಡಿದವ ಮಡಿವಾಳ, ಎನ್ನ ತನವ ಸುದ್ದಿ ಮಾಡಿದವ ಮಡಿವಾಳ, ಎನ್ನ ಅಂತರಂಗ ಸುದ್ದಿ ಮಾಡಿದವ ಮಡಿವಾಳ, ಎನ್ನ ಬಹಿರಂಗ ಸುದ್ದಿ ಮಾಡಿದವ ಮಡಿವಾಳ, ಎನ್ನ ಕೂಡಲ ಸಂಗಮ ದೇವಂಗೆ ಯೋಗ್ಯನನ್ನಾಗಿ ಮಾಡಿದ ಮಾಚಿದೇವರು ಅಂತಂಥೇಳಿ ಒಂದು ತಮ್ಮ ವಚನದಲ್ಲಿ ಹೇಳ್ತಾರೆ. ಇದರಿಂದ ಮಡಿವಾಳ ಮಾಚಿದೇವರ ಶ್ರೇಷ್ಠತೆ ನಾವು ಎಂಥದಂತ ತಿಳಿದುಕೊಳ್ಳಬಹುದು. ಅದೇ ರೀತಿ ನಮ್ಮ ಸಮಾಜದವರು ಇವತ್ತಿನ ದಿನ ಮುಂಜಾನೆ ಗಣೇಶ್ ನಗರದಲ್ಲಿರುವ ಶ್ರೀ ಮಾಚಿದೇವರ ಮೂರ್ತಿ ಪೂಜೆಯನ್ನು ಪೂಜಿಸುವುದರೊಂದಿಗೆ ಮತ್ತು ಸರ್ಕಾರವು ಈಗಾಗಲೇ ಆದೇಶ ಹೊರಡಿಸಿದಂಥ ಹುಮನಾಬಾದ್ ಬೇಸನ್ನು ಶ್ರೀ ಸದ್ಗುರು ಮಡಿವಾಳ ಮಾಚಿದೇವರ ವೃತ್ತ ಅಂತ ಆಲ್ರೆಡಿ ಹೆಸರಿಸ ಹೆಸರಿಸಲಾಗಿದೆ. ಆ ಒಂದು ವೃತ್ತದಲ್ಲಿ ಮಡಿವಾಳ ಮಾಚಿದೇವರಿಗೆ ಪೂಜೆ ಸಲ್ಲಿಸುವುದರೊಂದಿಗೆ ಮತ್ತು ಸಮಾಜದ ಎಲ್ಲ ತಾಲೂಕಿನಿಂದ, ಎಲ್ಲ ಗ್ರಾಮಗಳಿಂದ, ಎಲ್ಲ ಏನದಂತಂದ್ರೆ ನಗರದಲ್ಲಿ ಇರತಕ್ಕಂಥ ಎಲ್ಲ ಬಂಧು ಭಗಿನಿಯರು ಏನದಂತಂದ್ರೆ ಭವ್ಯ ಮೆರವಣಿಗೆಯಲ್ಲಿ ಮಡಿವಾಳ ಮಾಚಿದೇವರ ಮೂರ್ತಿಯನ್ನು ಮೆರವಣಿಗೆ ಮೂಲಕ, ಗಂಜ ರಸ್ತೆಯ ಮೂಲಕ ಮತ್ತು ಸೂಪರ್ ಮಾರ್ಕೆಟ್ ಮೂಲಕ, ಜಗತ್ ವೃತ್ತದ ಮೂಲಕ ಪಂಡಿತ್ ರಂಗಮಂದಿರವರೆಗೂ ಅತ್ಯಂತ ನೃತ್ಯ ಕುಣಿತಗಳೊಂದಿಗೆ ನಾವು ಭವ್ಯ ರೀತಿಯಿಂದ ಮೆರವಣಿಗೆ ಮಾಡಿದ್ವಿ. ಕೊನೆಯಲ್ಲಿ ಸರ್ಕಾರದ ವತಿಯಿಂದ ಆಯೋಜಿಸಲಾದಂಥ ರಂಗಮಂದಿರದ ಕಾರ್ಯಕ್ರಮದಲ್ಲಿ ಏನದಂತರ ಮಾನ್ಯ ವಿಧಾನ ಪರಿಷತ್ತಿನ ಶಾಸಕರಾದಂಥ ಬಿ ಜಿ ಪಾಟೀಲ್ರವರು ಉತ್ತಮ ಭಾಷಣವನ್ನು ಮಾಡಿದರು ಮತ್ತು ಸರಡಗಿ ಶ್ರೀಗಳಾದಂಥ ರೇವಣಸಿದ್ಧ ಶಿವಾಚಾರ್ಯರು ಕೂಡ ಅವರ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ನಮ್ಮ ಮಾಜಿ ವಿಶ್ರಾಂತ ಕುಲಪತಿಗಳಾದಂಥ ಡಾಕ್ಟರ್ ದಯಾನಂದ ಅಗಸರು ಕೂಡ ಮುಖ್ಯ ಅತಿಥಿ ಸ್ಥಾನದಲ್ಲಿದ್ದರು. ಮತ್ತೇನಾದ ಶ್ರೀ ಅಶೋಕ್ ಗುರುಜಿಯವರು ಮುಖ್ಯ ಭಾಷಣ ಮಾಡಿದರು. ಇದೆಲ್ಲ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆ ಆಯಿತು. ಈ ಕಾರ್ಯಕ್ರಮ ಏನದಂತಂದ್ರೆ ಯಶಸ್ವಿ ಆಗ್ಲಕ್ಕ ಎಲ್ಲ ಸರ್ಕಾರ, ಎಲ್ಲ ಸಮಾಜದವರು, ಎಲ್ಲ ಧರ್ಮೀಯರು, ಎಲ್ಲ ಶಾಸಕರು ಏನದಂದ್ರೆ ಇವತ್ತು ಮುಂಜಾನೆ ಅಲ್ಲಂಪ್ರಭು ಪಾಟೀಲ್ ಅವರು ಬಂದು ರ ಉದ್ಘಾಟನೆ ಮಾಡಿದರು ಮೆರವಣಿಗೆಯನ್ನು. ಅವರು ಕೂಡ ಏನದಂದ್ರೆ ನಮ್ಮ ಸಮಾಜಕ್ಕೆ ಸಾಕಷ್ಟು ಸಹಾಯ ಸಹಕಾರಗಳನ್ನು ನೀಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಈ ಒಂದು ನಗರದ ಮೇಯರ್ ಆದಂಥ ಶ್ರೀ ಯಲ್ಲಪ್ಪ ನಾಯ್ಕೋಡಿಯವರು ಕೂಡ ಅವರು ಕೂಡ ಭಾಷಣ ಮಾಡಿ ಈ ನಾನು ಸಮಾಜಕ್ಕೆ ಸಾಕಷ್ಟು ಸಹಾಯ ಸಹಕಾರ ನೀಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಒಂದು ರಂಗಮಂದಿರದಲ್ಲಿ ಭವ್ಯ ರೀತಿಯಿಂದ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ಏನದಂತಂದ್ರೆ ಸರ್ಕಾರದ ವತಿಯಿಂದ ನಡೆದಿದೆ. ಈ ಒಂದು ಕಾರ್ಯಕ್ರಮದಿಂದ ಜನರಲ್ಲಿ ಏನಾದ ಉತ್ಸಾಹ ಹೆಚ್ಚಾಗಿದೆ. ನಮ್ಮ ಸಮಾಜದ ಜನರು ಒಗ್ಗಟ್ಟಾಗಿ ತಮ್ಮ ಕಾಯಕವನ್ನು ಮತ್ತೇನಾದ ಶಿಕ್ಷಣ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಮುಂದೆ ಬರಬೇಕಂತ ಎಲ್ಲ ಸಮಾಜದ ಹಿರಿಯರು ಈ ಒಂದು ಸಂದರ್ಭದಲ್ಲಿ ವಿನಂತಿಸಿಕೊಂಡು ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಣೆ ಮಾಡುತ್ತೆ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆಪಡುತ್ತೇನೆ.